Style. Style is the answer to everything. A fresh way to approach a dull or dangerous thing. To do a dangerous thing with style is what I call art.
ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಜೇಜಿ ಮಾಡ್ರಿ, ಕೈ ಮುಗಿರಿ ಜೇಜಿಗೆ, ಬೇಡ್ಕೋರಿ, ಒಳ್ಳೆ ಬುದ್ಧಿ ಕೊಡಪ್ಪ ಅನ್ನು. ಹ್ಮ್ ನಮಗ ಬುದ್ಧಿ ಕೊಡಪ್ಪ. ಹ್ಮ್ ಹ್ಮ್ ಇಲ್ಲ ಕೈ ಮುಗಿ ಬಂಗಾರ, ದೀಪ ಐತಲ್ಲಿ. ಓಂ ನಮಃ ಶಿವಾಯ. ಓಂ ಮುಟ್ಟಬಾರ್ದು ಬಂಗಾರ ಅವನೆಲ್ಲ, ಜೇ ಜಿ ಅವಲ್ಲ. ಈ ಕಡೆ ಬಾ, ದೀಪ ಐತಿ. ಹಾ, ಕೈ ಮುಗಿರಿ, ಕೈ ಮುಗಿರಿ, ಇಲ್ಲ ಕೈ ಮುಗಿರಿ. ಒಳ್ಳೆ ಬುದ್ಧಿ ಕೊಡಪ್ಪ ದೇವ್ರೇ, ಒಳ್ಳೆ ಬುದ್ಧಿ ಕೊಡಪ್ಪ. ಹ್ಮ್ ನಮಗೆಲ್ಲರಿಗೂ ಜಾಣ್ತನ ಕೊಡಪ್ಪ. ಹ್ಮ್ ಜೇ ಜಿ ದೇವ್ರೇ. ಹಾ ಹ್ಮ್ ಓಂ ನಮಃ ಶಿವಾಯ ಹೇಳು. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಜೆ ಜೆ ಮೇಡಮ್ ಬರ್ರಿ ಹೊರಗ, ಸಾಕ್ ಬರ್ರಿ, ನಡಿ ಹೊರಗ.